ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸಕಲ ಜನ ವಶ್ಯತೆ ಫಲವನ್ನು ನೀಡುವ 76ನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಶ್ರೀದೇವಿಯ ನಾಭಿ ಪ್ರದೇಶದ ರೋಮಾವಲಿಯ ವರ್ಣನೆ ಇಲ್ಲಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಹರಕ್ರೋಧಜ್ವಾಲಾವಲಿಭಿಃ ಅವಲೀಢೇನ ವಪುಷ ಗಭೀರೇ ತೇ ನಾಭಿ ಸರಸಿ ಕೃತಸಂಗೋ ಮನಸಿಜಃ ಸಮುತ್ತಸ್ಥೌ ತಸ್ಮಾದ್ ಅಚಲತನಯೇ ಧೂಮಲತಿಕಾ ಜನಸ್ತಾಂ ಜಾನೀತೆ ತವ ಜನನಿ ರೋಮಾವಲಿರಿತಿ.
ಹೇ ಜನನಿ ಪಾರ್ವತಿ, ಪರಶಿವನ ಕ್ರೋಧಾಗ್ನಿ ಎಂಬ ಆವರಿಸಲ್ಪಟ್ಟ ಕ್ರೋಧಾಗ್ನಿಯಿಂದ ಆವರಿಸಲ್ಪಟ್ಟ ಮನ್ಮಥನು ಆಳವಾದ ನಿನ್ನ ಹೊಕ್ಕುಳೆಂಬ ಸರೋವರದಲ್ಲಿ ಮುಳುಗಿದ. ಅದರಿಂದ ಎದ್ದ ಬಳ್ಳಿಯಾಕಾರದ ಹೊಗೆಯನ್ನೇ ಜನರು ನಿನ್ನ ರೋಮಾವಲಿ ಎಂದು ಬಗೆದಿದ್ದಾರೆ. ಈ ಶ್ಲೋಕವನ್ನು ಜಪಿಸಿ ಅದರ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ಆಳವಾದ ಅರ್ಥವನ್ನು ಮಾಡಿಕೊಂಡಿರುವುದು ಉತ್ತಮ. ಆಗ ಅರ್ಥಾನುಸಂಧಾನದೊಂದಿಗೆ ಭಾವವನ್ನು ತುಂಬಿಕೊಂಡು ಶ್ಲೋಕ ಜಪವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುವುದು ಸಾಧ್ಯವಾಗುತ್ತದೆ. ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಅದನ್ನು ತಾವು ಬಳಸಿಕೊಳ್ಳಬಹುದು. ಆ ಮೂಲಕ ತಮ್ಮ ಶ್ಲೋಕ ಜಪವನ್ನು ಹೆಚ್ಚು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಇನ್ನು ಯಂತ್ರವನ್ನು ಗಮನಿಸಿದರೆ ಎರಡು ವೃತ್ತಗಳು ಒಂದರೊಳಗೊಂದು ಇರುವಂತೆ ಚಿತ್ರಿಸಲಾಗಿದೆ. ಹಾಗೂ ಆ ಎರಡು ವೃತ್ತಗಳ ನಡುವಿನಲ್ಲಿ ಪದ್ಮದ ಶೈಲಿಯಲ್ಲಿ, ಪದ್ಮದಳಗಳ ಶೈಲಿಯಲ್ಲಿ ಒಟ್ಟು 8 ಪದ್ಮದಳಗಳನ್ನು ಅಲ್ಲಿ ತೋರಿಸಲಾಗಿದೆ. ಒಳಗಡೆ ಇರುವ ವೃತ್ತದ ಆಂತರ್ಯದಲ್ಲಿ ಕ್ಲೀಂ ಎಂಬ ಬೀಜಾಕ್ಷರವನ್ನು ನೀಡಲಾಗಿದೆ. ಈ ಯಂತ್ರವನ್ನು, ಅಂದರೆ ಈ ಅಷ್ಟದಳ ಕಮಲದ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಮಾಡಿಸಬೇಕು. ಪೂಜಾವಧಿ 10 ದಿನಗಳು. ಪ್ರತಿನಿತ್ಯವೂ 1000 ಆವರ್ತಿ ಜಪಿಸಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರ ರಚನೆಯನ್ನು ಚಿನ್ನದ ತಗಡಿನಲ್ಲಿ ಮಾಡಿಸಿರಬೇಕು. ಪೂಜೆಯ ಅವಧಿ 10 ದಿನಗಳು. ಪ್ರತಿನಿತ್ಯವೂ 1000 ಬಾರಿ ಶ್ಲೋಕವನ್ನು ಜಪಿಸಬೇಕು. ಶ್ಲೋಕ ಜಪದ ಪೂರ್ವದಲ್ಲಿ ಹೇಳಿಕೊಳ್ಳಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ ಹಾಗೂ ಪಂಚೋಪಚಾರ ಪೂಜೆ, ಧ್ಯಾನ ಶ್ಲೋಕ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಜಪದ ಅವಧಿಯಲ್ಲಿ ಬಳಸಿಕೊಳ್ಳಬಹುದು. ಜಪ ಸಂಖ್ಯೆ: ಪ್ರತಿನಿತ್ಯವೂ 1000 ಬಾರಿ ಶ್ಲೋಕವನ್ನು ಜಪಿಸಬೇಕು. ಪೂಜೆಯ ಅವಧಿ ಒಟ್ಟು 10 ದಿನಗಳು. ನೈವೇದ್ಯವಾಗಿ ಮೊಸರನ್ನ, ಬಾಳೆಯ ಹಣ್ಣು, ಜೇನುತುಪ್ಪ ಹಾಗೂ ತೆಂಗಿನಕಾಯಿ ಇವುಗಳನ್ನು ಬಳಸಬೇಕು. ನೈವೇದ್ಯವಾದ ನಂತರ ಫಲಾಪೇಕ್ಷಿತರು ಇವುಗಳನ್ನು ಸೇವಿಸಬೇಕು. ಫಲವಾಗಿ ಹಿರಿಯ ತಂತ್ರಶಾಸ್ತ್ರಜ್ಞರು ಸಕಲ ಜನ ವಶೀಕರಣ ಹಾಗೂ ಕೈಗೊಂಡ ಕಾರ್ಯಗಳಲ್ಲಿ ಜಯ ಎಂದು ಹೇಳಿದ್ದಾರೆ. ವಶೀಕರಣ ಮುಂತಾದ ವಿಷಯಗಳು ಬಂದಾಗ ಬಹಳ ಎಚ್ಚರ ವಹಿಸುವುದು ಉತ್ತಮ. ಯಾರಿಗೂ ಅದರಿಂದ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ಆ ರೀತಿ ತೊಂದರೆಯಾಗುವಂತೆ ಮಾಡಿದಾಗ ಅದರ ಪರಿಣಾಮವನ್ನು ನಾವೇ ಎದುರಿಸಬೇಕಾಗುತ್ತದೆ. ಈ ಕಾರಣದಿಂದ ಫಲಾಪೇಕ್ಷೆ ಇರುವವರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ತಾವು ದಯವಿಟ್ಟು ಒಂದೆರಡು ಬಾರಿ ಆ ವಿಡಿಯೋ ನೋಡುವ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ತನ್ಮೂಲಕ ಈ ಕಾರ್ಯದಲ್ಲಿ ಮುಂದುವರಿದರೆ, ಜಪ ಸಾಧನೆಯ ಕಾರ್ಯದಲ್ಲಿ ಮುಂದುವರಿದರೆ ನಿಮ್ಮ ಭಕ್ತಿ ಶ್ರದ್ಧೆಗಳನ್ನು ಆಧರಿಸಿ ಖಂಡಿತವಾಗಿಯೂ ಫಲ ದೊರೆಯುವುದರಲ್ಲಿ ಸಂಶಯವಿಲ್ಲ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.